ನಾನು SC JayaRaj, ನ್ಯಾಯವಾದಿ, ಮಂಗಳೂರು ಹಾಗೂ ಅಧ್ಯಕ್ಷರು, Karnataka ರಾಜ್ಯ ಮಲಯಾಳಿ ಕ್ರಿಶ್ಚಿಯನ್ ಅಸೋಸಿಯೇಷನ್. Karnataka ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕ್ರೈಸ್ತ ಬಾಂಧವರಲ್ಲಿ ನನ್ನ ನಮ್ರತೆಯ ವಿನಂತಿ. ಬಂಧುಗಳೇ, ಇದೇ 22/9/2025ರಿಂದ 7/10/2025ರವರೆಗೆ Karnataka ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ ಜನಗಣತಿ, ಜಾತಿಗಣತಿ ಒಂದು ವಿಶೇಷ ಪ್ರಕ್ರಿಯೆ. ಈ ಒಂದು ಪ್ರಕ್ರಿಯೆಯಲ್ಲಿ ತಾವೆಲ್ಲರೂ ತಪ್ಪದೆ ತಾವೆಲ್ಲರೂ ಭಾಗವಹಿಸಬೇಕು. ತನ್ಮೂಲಕ ಈ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಕ್ರೈಸ್ತರ ಟೋಟಲ್ ಜನಸಂಖ್ಯೆ ಎಷ್ಟಿದೆ ಅಂತ ಪ್ರೂವ್ ಮಾಡಲಿಕ್ಕೆ, ಸಾಬೀತುಪಡಿಸಲಿಕ್ಕೆ ಸಹಕರಿಸಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ. ಆ ಜನಗಣತಿಗೆ ಸಂಬಂಧಪಟ್ಟ ಅಧಿಕಾರಿಗಳು ತಮ್ಮ ಮನೆಗಳಿಗೆ ಬಂದಾಗ ಆ ಫಾರ್ಮ್ಗಳನ್ನು ಭರ್ತಿ ಮಾಡತಕ್ಕಂಥ ಸಂದರ್ಭದಲ್ಲಿ ಕಾಲಮ್ ನಂಬರ್ 8ರಲ್ಲಿ ಯಾವ ಧರ್ಮ ಅಂತ ಇದೆ ಪ್ರಶ್ನೆ, ಅಲ್ಲಿ ಕ್ರೈಸ್ತ ಧರ್ಮ ಅಂತ ನಮೂದಿಸತಕ್ಕದ್ದು. ಹಾಗೇನೆ ಕಾಲಮ್ ನಂಬರ್ 10ರಲ್ಲಿ ಯಾವ ಜಾತಿ ಅಥವಾ ಉಪಜಾತಿ ಅಂತ ಹೇಳ್ತಕ್ಕಂಥ ಪ್ರಶ್ನೆ ಇದೆ, ಅಲ್ಲಿ ಕೂಡ ಕ್ರೈಸ್ತ ಜಾತಿ ಅಂತಲೇ ನಮೂದಿಸಬೇಕಾಗ್ತದೆ. ಇನ್ನು ಕಾಲಮ್ ನಂಬರ್ 15ರಲ್ಲಿ ಯಾವ ಭಾಷೆ ನೀವು ಮಾತಾಡ್ತೀರಾ, ಅದು ತುಳು ಇರ್ಬೋದು, ಕನ್ನಡ ಇರ್ಬೋದು, ಕೊಂಕಣಿ ಇರ್ಬೋದು, ಮರಾಠಿ ಇರ್ಬೋದು, ಮಲಯಾಳಂ ಇರ್ಬೋದು, ತಮಿಳ್ ಇರ್ಬೋದು, ತೆಲುಗು ಇರ್ಬೋದು, ಒರಿಯಾ ಇರ್ಬೋದು, ಬೆಂಗಾಲಿ ಇರ್ಬೋದು, ಹಿಂದಿ ಇರ್ಬೋದು. ನಿಮ್ಮ ನಿಮ್ಮ ಮಾತೃಭಾಷೆ ಯಾವುದು ಮಾತಾಡ್ತೀರಿ ಅದನ್ನು ಕಾಲಮ್ ನಂಬರ್ 15ರಲ್ಲಿ ನಮೂದಿಸತಕ್ಕದ್ದು. ಆ ರೀತಿ ಕಡ್ಡಾಯವಾಗಿ ತಾವೆಲ್ಲರೂ ನಿಗಾವಹಿಸಿ ಈ ಒಂದು ಏನು ಪ್ರಕ್ರಿಯೆ ನಡೀತಾ ಇದೆ ಇದರಲ್ಲಿ ಪೂರ್ಣವಾಗಿ ಸಹಕರಿಸಿದರೆ ನಮ್ಮ Karnataka ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಕ್ರೈಸ್ತರ ಟೋಟಲ್ ಸಂಖ್ಯೆ ಎಷ್ಟು ಅನ್ನೋದು ಸರ್ಕಾರಕ್ಕೆ ಸರಿಯಾದ ವರದಿ ಸಿಗ್ತದೆ. ಆ ವರದಿ ಸರಿಯಾದ ಜನಸಂಖ್ಯೆಗೆ ಅನುಗುಣವಾಗಿ ಆ ವರದಿ ಬಂದಲ್ಲಿ ನಮಗೆ ಸರ್ಕಾರದಿಂದ ಸಿಗ್ತಕ್ಕಂಥ, ಕ್ರೈಸ್ತರಿಗೆ ಸಿಗ್ತಕ್ಕಂಥ ಸವಲತ್ತುಗಳನ್ನು ಪಡ್ಕೊಳ್ಳಿಕ್ಕೆ ಅದು ಬಹಳ ಸಹಕಾರಿಯಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ Karnataka ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕ್ರೈಸ್ತ ಬಾಂಧವರು, ಬೇರೆ ಬೇರೆ ಭಾಷೆ ಮಾತನಾಡ್ತಕ್ಕ ಎಲ್ಲ ಕ್ರೈಸ್ತ ಬಾಂಧವರು ಸಂಪೂರ್ಣವಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ ಸಹಕರಿಸುವುದರೊಂದಿಗೆ ನಮ್ಮ ಒಂದು ಕ್ರೈಸ್ತರ ಟೋಟಲ್ ಸಂಖ್ಯೆ ಎಷ್ಟಿದೆ ಅಂತಕ್ಕಂಥ ಒಂದು ವರದಿ ಸರ್ಕಾರದ ಕೈಗೆ ಸಿಗುವಾಗೆ ತಾವೆಲ್ಲರೂ ಮಾಡಬೇಕು ಅಂತ ಹೇಳಿ ಪುನರಪಿ ತಮ್ಮಲ್ಲಿ ವಿನಂತಿಸ್ತಾ, ಪುನರಪಿ ನಾನು ತಮ್ಮಲ್ಲಿ ವಿನಂತಿಸ್ತೇನೆ. ಜೈ ಹಿಂದ್.